ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಹೇಳ್ಕೊಡ್ತಾ ಇದ್ದೀನಿ. ಏನಂತಂದ್ರೆ, ಇದೇ ಹತ್ತನೇ ತಾರೀಕು ಸೋಮವಾರ ದಿವಸ, ಅಂದರೆ ಫೆಬ್ರವರಿ ಹತ್ತನೇ ತಾರೀಕಿಗೆ ನಮ್ಮ ಎಲ್ಲ ಆನ್ಲೈನ್ ಕ್ಲಾಸ್ಗಳು ಪ್ರಾರಂಭವಾಗ್ತಾವು. ಯಾರಿಗೆಲ್ಲ ಸೇರ್ಕೊಳ್ಳುವಂಥ ಇಚ್ಛೆ ಅದಲ್ಲ, ದಯವಿಟ್ಟು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ಮೆಸೇಜ್ ಹಾಕ್ರಿ, ಕಾಲ್ ಮಾಡಬೇಡ್ರಿ. ಯಾರು ಮೆಸೇಜ್ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ನಂಬರ್ ಹೇಳ್ತೀನಿ, ಆ ನಂಬರ್ಗೆ ನೀವು ಪೇ ಮಾಡಿ, ನಾವು ಅಂದರೆ ಪ್ರೇಮ್ ಪೇ ಮಾಡಿ ಸ್ಕ್ರೀನ್ಶಾಟ ಮತ್ತು ನಿಮ್ಮ ಹೆಸರು ಹಾಕಿದ್ರಿ ಅಂತಂದ್ರೆ ನಾನು ನೀವು ಯಾವ ಕೋರ್ಸಿಗೆ ಸೇರ್ಕೊಂಡ್ರೆ ಅಂತ ಮೆನ್ಷನ್ ಮಾಡಿರ್ತಿರಲ್ಲ, ಅದನ್ನು ನೋಡಿಕೊಂಡು ನಾನು ಆಯಾ ಗ್ರೂಪಿಗೆ ನಾನು ಸೇರ್ಪಡೆ ಮಾಡ್ತೀನಿ. ಮತ್ತು ತುಂಬ ಜನರು ಈ ಎಲ್ಲ ಕೋರ್ಸ್ಗಳನ್ನು ಕಲಿತು ತಾವೇ ಹೆಣ್ಮಕ್ಳು ಸ್ವಯಂ ತಮ್ಮ ಕಾಲ ಮೇಲೆ ತಾವು ನಿಂತು ಬ್ಯೂಟಿಕ್ ಓಪನ್ ಮಾಡ್ಯಾರ, ಕ್ಲಾಸ್ ಓಪನ್ ಮಾಡ್ಯಾರ, ಆಮೇಲೆ ಅವ್ರದ್ದೇ ಆದಂಥ tailor ಶಾಪ್ಗಳು ಓಪನ್ ಮಾಡ್ಯಾರ. ಮತ್ತು ಇನ್ನೊಂದು ಏನಂತಂದ್ರೆ, ಎಲ್ರಿಗೂ ಕೂಡ ಮನ್ಯಾಗ tailor ಈಗ ಹೊರಗಡೆ ಹೋಗ್ಲಾರ್ದಂಥವ್ರಿಗೆ ಮನೆಯೊಳಗೆ ಕುಂತು ಇನ್ನಷ್ಟು ಜವರ ಇನ್ನಷ್ಟು ಅವರ ಬಿಸ್ನೆಸ್ಸನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಂಡಾರ. ಮತ್ತು ಫಸ್ಟಿಗೆ ಅವರು ಹೇಳ್ದಷ್ಟು ರೇಟ್ ಕೊಡ್ತಾ ಇರಲಿಲ್ಲ. ಈಗ ನನ್ನ ಕ್ಲಾಸಿಗೆ ಅವ್ರು ಸೇರ್ಕೊಂಡಿಂದ ಏನು ಬ್ಲೌಸ್ಗಳು ಸ್ಟಿಚ್ ಮಾಡಿ ಕೊಡ್ತಾ ಇದ್ದಾರಲ್ಲ, ಅವರು ಇವರು tailor ಹೇಳ್ದಷ್ಟೇ ರೇಟನ್ನು ಕಸ್ಟಮರ್ ಕೊಟ್ಟು ಹೊಲಿಸ್ಕೊಂಡು ಹೋ ಹೊಂಟಾರಂತ ಎಲ್ಲರೂ ತುಂಬ ಜನರು ಹೇಳ್ತಾರೆ. ನೀವು ನಮಗೆ ತುಂಬಾ ಸಪೋರ್ಟ್ ಅಂದರೆ ತುಂಬಾ ಚೆನ್ನಾಗಿ ಹೇಳ್ಕೊಟ್ರಿ, ನಮ್ಗೆ ಹಿಂದೆ ಸಪೋರ್ಟ್ ಮಾಡಿದ್ರಿ, ನಾವೆಲ್ಲರೂ ನಾವು ಇಷ್ಟು ಬೇಗ ಮುಂದೆ ಹರಿತೀವಿ ಅಂತ ಅಂದ್ಕೊಂಡಿರಲಿಲ್ಲ, ನಿಮ್ಮ ಕ್ಲಾಸಿಗೆ ಜಾಯ್ನ್ ಆಗಿಂದ ನಮ್ಗೆ ತುಂಬ ಬೆನಿಫಿಟ್ ಆಗೈತಿ, ತುಂಬ ಲಾಭ ಆಗೈತಿ, ಒಳ್ಳೇದಾಗೈತಿ ಅಂತ ಈ ರೀತಿ ನಮ್ಮ ಸಬ್ಸ್ಕ್ರೈಬರ್ಸ್ ವ್ಯೂವರ್ಸ್ ಏನು ನಮ್ಮ ಕ್ಲಾಸಿಗೆ ಜಾಯ್ನ್ ಆದವ್ರು ಇರ್ತಾರಲ್ಲ, ಅವ್ರು ನಮ್ಮ ಸ್ಟೂಡೆಂಟ್ಸ್. ನಾನು ಯಾವಾಗಲೂ ಫ್ರೆಂಡ್ಸ್ ಥರನೇ ನೋಡ್ತಾ ಇರ್ತೀನಿ, ಅವ್ರ ಸ್ಟೂಡೆಂಟ್ಸ್ ಅಂತ ಅಂದ್ಕೊಳ್ಳೋಂಗಿಲ್ಲ. ಅವರು ನಾವು ಫ್ರೆಂಡ್ಸ್ ಅಂತೆ ಫ್ರೆಂಡ್ಲಿಯಾಗಿಯೇ ಇರ್ತೀನಿ ಕ್ಲಾಸ್ ಒಳಗೆ. ನಾನು ಜನ ಈ ರೀತಿ ಹೇಳಿರೋದ್ರಿಂದ ನನಗೊಂದು ಕಾನ್ಫಿಡೆನ್ಸ್ ಅದ, ನಾನು ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀನಿ, ಎಲ್ಲರೂ ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ ಅಂತ ಹೇಳಿ. ಆ ಆಧಾರದ ಮೇಲೆ ಅಂದರೆ ನನ್ನ ಸ್ಟೂಡೆಂಟ್ಸ್ದು ಫೀಡ್ಬ್ಯಾಕ್ ಮೇಲೆ ನಾನು ಮತ್ತೆ ಹೊಳ್ಳೆ ಇದು ಎಷ್ಟನೇ ಬ್ಯಾಚ್ ಅಂದ್ರೆ ಹನ್ನೊಂದನೇ ಬ್ಯಾಚು, ಫುಲ್ ಬ್ಲೌಸ್ ಕೋರ್ಸಿನ ಹನ್ನೊಂದನೇ ಬ್ಯಾಚು. ಈ ಬ್ಯಾಚಿಗೆ ನಾನು ಪ್ರಸ್ ಪ್ರತಿ ಸಲನೂ ಮೂರು ಸಾವಿರ ರೂಪಾಯಿ ಫೀಸ್ನೇ ತೊಗೋತಾ ಇದ್ದೆ. ಒಂದು ಸತಿ ನಾನು ಆಫರ್ ಒಳಗೆ ಎರಡೂವರೆ ಸಾವಿರ ರೂಪಾಯಿ ಇಟ್ಟಿದ್ದೆ. ಈ ಸತಿನೂ ಕೂಡ ನಾನು ಅಷ್ಟೇ ಇಡ್ತಾ ಇದ್ದೀನಿ, ಎರಡೂವರೆ ಸಾವಿರ ರೂಪಾಯಿನೇ ಇಡ್ತಾ ಇದ್ದೀನಿ. ಮತ್ತು ಮೂರು ತಿಂಗಳ ಕೋರ್ಸು, ಫೋರ್ಟಿ ಫೈವ್ ಡೇಸ್ ಅಲ್ಲ, ಮೂರು ತಿಂಗಳ ಕೋರ್ಸು. ಯಾಕಂದ್ರೆ ಒಂದು ನಲ್ವತ್ತೈದು ದಿನದೊಳಗಾಗಿ ಕೆಲವೊಬ್ಬರು ಬೇಗ ಬೇಗನೆ ಮುಗ್ಸೋಕ್ಕಾಗಿರಂಗಿಲ್ಲ, ಏನಾದರೂ ಒಂದು ಪ್ರಾಬ್ಲಮ್ ಇರ್ತಾವೆ. ಅದಕ್ಕೋಸ್ಕರ ನಾನು ಎರಡೂವರೆ ಸಾವಿರ ರೂಪಾಯಿ ಫೀಸು ಮತ್ತು ಫುಲ್ ಬ್ಲೌಸ್ ಕೋರ್ಸಿಗೆ ಮೂರು ಒಳಗಾಗಿ ನಾನು ಹೇಳಿಕೊಡ್ತೀನಿ ಫ್ರೆಂಡ್ಸ್. ತುಂಬ ನೀಟಾಗಿ ಪರ್ಫೆಕ್ಟಾಗಿ ಕಲಿಬೇಕು. ಮತ್ತು ಇನ್ನೊಂದು ಏನಂದ್ರೆ, ನಾನು ಎಷ್ಟೇ ಚೆನ್ನಾಗಿ ಹೇಳ್ಕೊಟ್ರು ಪ್ರಾಕ್ಟೀಸ್ ಅನ್ನೋದು ನಿಮ್ಮ ಮೇಲೆ ಇರ್ತೈತಿ, ನೀವು ನೀಟಾಗಿ ಪ್ರಾಕ್ಟೀಸ್ ಮಾಡಲೇಬೇಕು. ಅವು ಬ್ಲೌಸ್ಗಳು ನೀವು ಎಷ್ಟು ನೀಟಾಗಿ ಪ್ರಾಕ್ಟೀಸ್, ಎಷ್ಟು ಸತಿ ಪ್ರಾಕ್ಟೀಸ್ ಮಾಡ್ತಿರಲ್ಲ, ಎಷ್ಟು ಸತಿ ಬಿಚ್ಚಿ ಬಿಚ್ಚಿ ಹೊಲಿತಿರಲ್ಲ, ಅಷ್ಟು ನಿಮಗೆ ಪ್ರಾಕ್ಟೀಸ ಪರ್ಫೆಕ್ಟ್ ಅನ್ನೋದು ಆಗ್ತದೆ ಫ್ರೆಂಡ್ಸ್. ಏನು ನೀವು ಬಿಚ್ಚಿ ಹೊಲಿಯೋದ್ರಿಂದ ಜಾಸ್ತಿ ಪರ್ಫೆಕ್ಟ್ ಆಗ್ತೀರಿ ನೀವು. ಅದಕ್ಕೋಸ್ಕರ ಹೇಳೋದು, ಯಾವ್ಯಾವ ಯಾವ್ಯಾವ ಕೋರ್ಸೆಲ್ಲ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸೋಮವಾರ ಹತ್ತನೇ ತಾರೀಕಿಗೆ ಅಂತಂದ್ರೆ, ಫಸ್ಟಿಗೆ ಫುಲ್ ಬ್ಲೌಸ್ ಕೋರ್ಸು ಅಂದರೆ ಎಲ್ಲ ಥರದ್ದು ಬ್ಲೌಸ್ ಇರ್ತಾವೆ. ಮತ್ತು ಇನ್ನೊಂದು ಏನಂದ್ರೆ ರೆಕಾರ್ಡೆಡ್ ವಿಡಿಯೋ ಇರ್ತಾವೆ. ನೀವು ಎನಿ ಟೈಮ್ ನನಗೆ ಮೆಸೇಜ್ ಮಾಡ್ಬೋದು, ನಾನು ರಿಪ್ಲೈ ಕೊಡ್ತೀನಿ. ಕೆಲವೊಮ್ಮೆ ನಾನೇನು ಮಾಡ್ತೀನಿ, ಬಿಜಿ ಇರೋದ್ರಿಂದ ಸ್ ಜಲ್ದಿ ರಿಪ್ಲೈ ಕೊಡೋಕೆ ಆಗ್ತಾ ಇರೋಂಗಿಲ್ಲ. ಆವಾಗ ನಾನು ನೋಡಿದ ತಕ್ಷಣವೇ ನಿಮ್ಗೆ ನಾನು ಖಂಡಿತ ನೋಡಿದ ತಕ್ಷಣವೇ ನಾನು ರಿಪ್ಲೈ ಕೊಡ್ತೀನಿ.
ಮತ್ತು ಇನ್ನೊಂದು ಏನಂತಂದ್ರೆ ಫುಲ್ ಬ್ಲೌಸ್ ಕೋರ್ಸಿಂದು ಎರಡೂವರೆ ಸಾವಿರ ಮೂರು ತಿಂಗಳು. ಮತ್ತು ಇನ್ನೊಂದು course basic dress course. Basic dress course ಒಳಗೆ ಒಂದು ಟಾಪು ಮತ್ತು ಪ್ಯಾಂಟ ಕಟ್ಟಿಂಗ ಸ್ಟಿಚಿಂಗ ನೀಟಾಗಿ ಹೇಳ್ಕೊಡ್ತೀನಿ. ಬಾಡಿ ಮೆಜರ್ಮೆಂಟ್ ತೊಗೊಂಡು ಯಾವ ರೀತಿ ಕಟ್ಟಿಂಗ ಸ್ಟಿಚಿಂಗ್ ಮಾಡೋದು, ಮತ್ತು ಮೇನ್ ಅಂದರೆ ಟಾಪ್ ಪ್ಯಾಂಟ ತೊಗೊಂಡು ಯಾವ ರೀತಿ ನಾವು ಕಟ್ಟಿಂಗ್ ಸ್ಟಿಚಿಂಗ್ ಮಾಡೋದು ಅಂತೇಳಿ ಬೇಸಿಕ್ ಡ್ರೆಸ್ ಕೋರ್ಸ್ ಒಳಗೆ ಹೇಳ್ಕೊಟ್ಟಿನಿ. ಈ ಒಂದು ಕೋರ್ಸಿಗೆ ನೀವು ಜಾಯಿನ್ ಆದ್ರಿ ಅಂತಂದರೆ ಯಾವುದೇ ಸೈಜ್ ಡ್ರೆಸ್ ಕೊಟ್ಟರು ನೀಟಾಗಿ ನೀವು ಕಟ್ಟಿಂಗ್ ಸ್ಟಿಚಿಂಗನ್ನು ಮಾಡ್ಬೋದು. ಇದ್ರದ್ದು ಫೀಸು ಐದುನೂರು ರೂಪಾಯಿ ಒಂದು ತಿಂಗಳಿಗೆ. ಫಸ್ಟಿಗೆ ಯಾವುದು ಫುಲ್ ಬ್ಲೌಸ್ ಕೋರ್ಸ್ ಆಯಿತು, ಎರಡೂವರೆ ಸಾವಿರ ಮೂರು ತಿಂಗಳು. ಎರಡನೇದು ಬೇಸಿಕ್ ಡ್ರೆಸ್ ಕೋರ್ಸು ಐದುನೂರು ರೂಪಾಯಿ ಫೀಸು ಒಂದು ತಿಂಗಳು. ಮತ್ತೇನದ ಸಾದಾ ಬ್ಲೌಸ್ ಕೋರ್ಸ್ ಅಂದರೆ four tucks blouse. Four tucks blouse ಏನದ ಒಂದು ತಿಂಗಳು ಕೋರ್ಸು. ಎಲ್ಲ ಥರದ್ದು ಬ್ಲಾ ಪ್ಯಾಟರ್ನ್ಸ್ ಇರ್ತಾವೆ ಮತ್ತು ಕಟ್ಟಿಂಗ ಸ್ಟಿಚಿಂಗ್ ಇರ್ತೈತಿ, ಒಂದು ಬಾಡಿ ಮೆಜರ್ಮೆಂಟ್ ಇರ್ತೈತಿ. ಅದ್ರೊಳಗೆ ಯೂಟ್ಯೂಬಿಗೆ ಇದ್ರ ರಿಲೇಟೆಡ್ ಸಂಬಂಧದ ಅಂದರೆ ಸಾದಾ ಬ್ಲೌಸಿಗೆ ರಿಲೇಟೆಡ್ ಆಗಿರುವಂಥ ವೀಡಿಯೋಸ್ಗಳ್ನು ಕೂಡ ನಾವು ಕ್ಲಾಸ್ನವ್ರಿಗೋಸ್ಕರ ಸಪ್ರೇಟಾಗಿ ಹಾಕ್ತಾ ಇರ್ತೀನಿ. ಅಂದ್ರೆ ಈ ವಿಡಿಯೋಗಳು ನಿಮ್ಗೆ ಯೂಸ್ ಆಗ್ತಾವೆ ನೋಡ್ರಿ ಅಂತ ಈ ರೀತಿ ವಿಡಿಯೋಸ್ಗಳು ನಾನು ಎಕ್ಸ್ಟ್ರಾ ಹಾಕ್ತಾ ಇರ್ತೀನಿ. ಸಾದಾ ಬ್ಲೌಸ್ ಕೋರ್ಸಿಗೆ ಐದುನೂರು ರೂಪಾಯಿ, ಇದು ಕೂಡ ಒಂದು ತಿಂಗಳು ಕೋರ್ಸು. ಮತ್ತು ನೆಕ್ಸ್ಟ್ ಏನದ ಕಟೋರಿ ಬ್ಲೌಸ್ ಕೋರ್ಸು. ಕಟೋರಿ ಬ್ಲೌಸ್ ಏನದ ಒಂದು ತಿಂಗಳು ಕೋರ್ಸು. ಎಲ್ಲ ಥರದ್ದು ಸ ಎಲ್ಲ ಸೈಜಿಂದು ಕಟೋರಿ ಏನದ ಹೆಂಗೆ ಬಳಸ್ಕೋಬೇಕು, ಎಷ್ಟು ಟಕ್ಸ್ ಇಡಬೇಕು, ಎಷ್ಟು ದೊಡ್ಡ ಸೈಜಿಗೆ ತೊಗೋಬೇಕು, ಆಮೇಲೆ ಹೆಂಗೆ ಹೊಲಿಬೇಕು. ಒಂದು ಬ್ಲೌಸ್ ನಾನು ಸ್ಟಿಚಿಂಗ್ ತೋರ್ಸೀನಿ, ಲೈನಿಂಗ್ ಬ್ಲೌಸ್ ಸ್ಟಿಚಿಂಗ್ ತೋರ್ಸೀನಿ. ಕಟೋರಿ ಬ್ಲೌಸ್ ಏನದ ಒಂದು ತಿಂಗಳಿಗೆ ಐದುನೂರು ರೂಪಾಯಿ. ಮತ್ತು ನೋಟ್ಸ್ ಏನದ ತುಂಬ ಜನರು ನೋಟ್ಸನ್ನು ಪರ್ಚೇಸ್ ಮಾಡ್ತಾ ಇದ್ದಾರೆ. ನೋಟ್ಸಿಗೆ ಏನದ ನಾನು ಆರುನೂರ ಐವತ್ತು ರೂಪಾಯಿ ನೋಟ್ಸಿಗೆ ತಗೋತಾ ಇದ್ದೀನಿ. ಆರುನೂರ ಐವತ್ತು ನೋಟ್ಸು. ಮತ್ತು ಏನಂತಂದ್ರೆ ನೋಟ್ಸ್ ಒಳಗೆ ತುಂಬ ಬೆನಿಫಿಟ್ ಅದ. ಏನು ಫುಲ್ ಬ್ಲೌಸ್ ಕೋರ್ಸಿಂದ ನಾ ಹೇಳಿನಲ್ಲ ಅದನ್ನೇ ಈ ಫುಲ್ ನೋಟ್ಸ್ ಒಳಗೆ ನಾನು ಡಿಟ್ಟು ಡಿಟ್ಟು ಅಂದ್ರೆ ಅದು ಯಾವ ರೀತಿ ಮೆಥಡ್ ಒಳಗೆ ಹೇಳಿಲ್ಲ ಅದೇ ಮೆಥಡ್ ಒಳಗೆ ನಾನು ನೋಟ್ಸ್ ಒಳಗೆ ಎಲ್ಲ ರೀತಿಯಿಂದಲೂ ಇದು ನೋಡ್ರಿ, ಇದು ನೋಟ್ಸ್ ಏನದಲ್ಲ ಬ್ಲೌಸ್ ಕೋರ್ಸ್ ಒಳಗೆ ಏನು ಹೇಳ್ಕೊಟ್ಟಿಲ್ಲ ಎಲ್ಲ ಥರದ್ದು ಇದ್ರೊಳಗದ. ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಐತಿ. ಇದ್ರೊಳಗೆ ಡೈಗ್ರಾಮ್ಸ್ ಆಯಿತು, ಆಮೇಲೆ ಅದ್ರ ವಿವರಣೆ ಆಯಿತು, ಎಕ್ಸ್ಪ್ಲನೇಷನ್ ಆಯಿತು, ಇಂಪಾರ್ಟೆಂಟ್ ಟಿಪ್ಸ್ ಆಯಿತು, ಪ್ರತಿಯೊಂದನ್ನು ನಾನು ಈ ನೋಟ್ಸ್ ಒಳಗೆ ಹೇಳ್ಕೊಟ್ಟಿನಿ. ಇದು ಫಸ್ಟಿಗೆ ಎಂಟುನೂರು ರೂಪಾಯಿ ನಾನು ಯಾವಾಗಲೂ ತೊಗೊಂಡಿರೋದು, ಬಟ್ ಆಫರ್ ಒಳಗೆ ನಾನು ಸಿಕ್ಸ್ ಫಿಫ್ಟಿ ಇಟ್ಟಿದ್ದೆ. ಈಗಲೂ ಕೂಡ ನಾನು ಆರುನೂರ ಐವತ್ತು ರೂಪಾಯಿನೇ ಇಡ್ತಾ ಇದ್ದೀನಿ. ನಿಮ್ಗೆ ಯಾರಿಗೆಲ್ಲ ಬೇಕಲ್ಲ ಸೋಮವಾರ ತನಕ ನೀವು ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ನಂಬರ್ಗೆ ನೀವು ಮೆಸೇಜ್ ಹಾಕಿದ್ರಿ ಅಂತಂದ್ರೆ ನೋಟ್ಸ್ ಅಂದ್ರೆ ನೋಟ್ಸದು ಪೇ ಮಾಡಿ ಸ್ಕ್ರೀನ್ಶಾಟ್ ಹಾಕಿ ನಿಮ್ಮ ಅಡ್ರೆಸ್ ಹಾಕಿದ್ರಿ ಅಂದ್ರೆ ನಿಮ್ಮ ಅಡ್ರೆಸ್ಸಿಗೆ ನಾನು ಕೊರಿಯರ್ ಮಾಡ್ತೀನಿ. ಇದು ಸೋಮವಾರ ತನಕ ಅಷ್ಟೇ ಟೈಮ್ ಅದ ನಿಮ್ಗೆ ಆರುನೂರ ಐವತ್ತು ರೂಪಾಯಿ. ಬೇಕಾದವರು ಸೋಮವಾರದ ಒಳಗಾಗಿ ಬಡ ಬಡ ಪೇ ಮಾಡಿ ನೀವು ಇದನ್ನೆಲ್ಲಾನು ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ನೀವು ಕಲ್ತ್ರಿ ಅಂದ್ರೆ ನೀವು ಒಂದು ಶಾಪ್ ಹಾಕ್ಬೋದು, ಬ್ಯೂಟಿಕ್ ಹಾಕ್ಬೋದು. ಅಥವಾ ಕೆಲವೊಬ್ರು ಏನು ಮಾಡ್ಯಾರ, ಬ್ಯೂಟಿಕ್ ಇದ್ದವ್ರೆ ಬ್ಯೂಟಿಕ್ ಇದ್ದವ್ರೆ ಆಮೇಲೆ ಶಾಪ್ ಹಾಕಿದವರು ಅವರು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬರಾಕತ್ತಾವ ಅಂಥೇಳಿ ನಮ್ಮ ಕ್ಲಾಸಿಗೆ ಜಾಯ್ನ್ ಆದವ್ರು ಅದಾರ. ಮತ್ತು ಅವೆಲ್ಲ ತಪ್ಪುಗಳನ್ನು ಸರಿಪಡಿಸ್ಕೊಂಡು ಇನ್ನೂ ಚೆನ್ನಾಗಿ ನೀಟಾಗಿ ಹೊಲಿತಾ ಇದ್ದಾರೆ. ಮತ್ತು ನೆಕ್ಸ್ಟ್ ನಂದು ಫುಲ್ ಡ್ರೆಸ್ ಕೋರ್ಸಿಗೂ ಕೂಡ ತುಂಬ ಜನ ವೇಟ್ ಮಾಡ್ತಾ ಇದ್ದಾರೆ. ನಾನೇ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಸ್ಟಿಚಿಂಗ್ ಭಾಳ ಅದಾವೆ, ಅವೆಲ್ಲ ಮುಗಿಸ್ಕೊಂಡು ಇವೆಲ್ಲ ಕ್ಲಾಸ್ ಮಾಡೋದು ಅಂತಂದ್ರೆ ಸುಮ್ಮನೆ ಅಲ್ಲ. ಆನ್ಲೈನ್ ಕ್ಲಾಸ್ ಅಂದ್ರೆ ರೆಕಾರ್ಡೆಡ್ ವೀಡಿಯೋಸ್ಗಳು ಮಾಡೋದಂತಂದ್ರೆ ಸುಮ್ಮನೆ ಅಲ್ಲ ಫ್ರೆಂಡ್ಸ್. ಐವತ್ತು ಅರವತ್ತು ವಿಡಿಯೋಗಳು ಮಾಡೋದಂತಂದ್ರೆ ಅದು ನಮ್ಮದು ಪುನರ್ಜನ್ಮನೇ ಆದಂಗೆ, ರಕ್ತನೇ ಸುಟ್ಟೋಗಿರ್ತೈತೆ ಅರ್ಧ, ಅಷ್ಟು ಹೆವಿ ಆಕ್ಕವೆಲ್ಲ ಕೆಲಸಗಳು. ಅದಕ್ಕೆ ನಾನು ಒಂದು ಅಂದ್ರೆ ನಡುಗನ್ಸಿ ಹೇಳಿದ್ದೆ ಒಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗ್ಯದಂತ. ಈಗ ನಾನು ಪರವಾಗಿಲ್ಲ, ಆರಾಮದೀನಿ, ಹುಷಾರಾಗಿದ್ದೀನಿ, ಏನೂ ತೊಂದರೆ ಇಲ್ಲ, ಆರಾಮದೀನಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಆರಾಮದೀನಿ ನಾನು. ಮತ್ತು ಇನ್ನೊಂದು ಏನಂದ್ರೆ ಸೋಮವಾರದೊಳಗಾಗಿ ಎಲ್ಲ ಕ್ಲಾಸಸ್ದು ಎಲ್ಲ ಕೋರ್ಸ್ನು ಕೂಡ ಸ್ಟಾರ್ಟ್ ಆಗೋದವು. ಯಾರ್ಯಾರೆಲ್ಲ ಯಾವ ಕೋರ್ಸಿಗೆ ಜಾಯಿನ್ ಆಗಬೇಕು ಅಂದ್ಕೊಂಡಿರಿ, ಬೇಗ ಬೇಗನೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗ್ಬೋದು. ನಾನೆಲ್ಲ ನಿಮ್ಮ ಹೆಸರನ್ನು ನೋಟ್ ಮಾಡಿಕೊಂಡು ರವಿವಾರ ಸಂಜೆಗಡ್ಸೆ ಗ್ರೂಪ್ ಮಾಡ್ತೀನಿ. ಸೋಮವಾರದಿಂದ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕ್ಲಾಸ್ ಹಾಕ್ತೀನಿ ಫ್ರೆಂಡ್ಸ. ಈ ಅವಕಾಶನ ಯಾರೂ ಮಿಸ್ ಮಾಡ್ಕೋಬೇಡ್ರಿ. ಯಾಕಂದ್ರೆ ಇಷ್ಟು ಕಡಿಮೆ ಅಮೌಂಟ್ ಒಳಗೆ ಯಾರೂ ನಿಮಗೆ ಹೇಳ್ಕೊಡಂಗಿಲ್ಲ ಇಷ್ಟೆಲ್ಲ ಬ್ಲೌಸ್ಗಳು. ನೀವು ಹೊರಗಡೆ ಅಬ್ಸರ್ವ್ ಮಾಡಿರ್ಬೋದು, ಬರೀ ಒಂದು ಬ್ಲೌಸ್ ಪ್ಯಾಟರ್ನ ಹಾಕಿರ್ತಾರೆ, ಅದಕ್ಕೆ ಮೂರುನೂರು ನಾಲ್ಕುನೂರು ರೂಪಾಯಿ ಒಂದೇ ಬ್ಲೌಸಿಗೆ ಫ್ರೆಂಡ್ಸ್. ಅದು ಕಟಿಂಗ್ ಮತ್ತು ಸ್ಟಿಚಿಂಗ್ ಅಷ್ಟೇ ಇರ್ತೈತಿ, ಉಳ್ಕದ್ದು ಏನೂ ಇರಲ್ಲ ಅದ್ರೊಳಗೆ. ನಾನು ಬ್ಲೌಸ್ ಕೋರ್ಸ್ ಒಳಗೆ ಎಲ್ಲ ಥರದ್ದು ಅದ, ಸಾದಾ ಟೂ ಟಕ್ಸ್, ಆಮೇಲೆ cross cutting, katori, double katori, prince cut, boat neck, high neck, halter neck, collar neck, ಆಮೇಲೆ ಸಬ್ಯಸಾಚಿ ಬ್ಲೌಸ್, ಆಮೇಲೆ ಇದು ನೆಟ್ ಒಳಗೆ ಹೊಲಿಯುವಂಥ ಬ್ಲೌಸ್ಗಳು, ವಿ ನೆಕ್, ಆಮೇಲೆ ಅಂಬ್ರೆಲಾ ಸ್ಲೀವ್ಸು, ಆಮೇಲೆ ಫಿಶ್ ಸ್ಲೀವ್ಸು, ಇನ್ನೂ ಸಾಕಷ್ಟು ಒಂದೊಂದು ಪ್ಯಾಟರ್ನ್ ಅದಾವು. ಎಲ್ಲ ಬ್ಲೌಸ್ಗಳಿಗೂ ಎಲ್ಲ ಒಂದೊಂದು ಪ್ಯಾಟರ್ನನ್ನು ಹೇಳ್ಕೊಟ್ಟಿನಿ. ಈ ಅವಕಾಶನ ಯಾರೂ ಮಿಸ್ ಮಾಡ್ಕೋಬೇಡ್ರಿ. ಅಂದ್ರೆ ಸೂಟಿ ಇರ್ತೈತಿ, ಸೂಟಿ ಮೂರು ತಿಂಗಳು ಆರಾಮ್ಸೆ ನೀವು ಹೊಲಿಗೆ ಕಲಿಬೋದು ಮನೆ ಒಳಗೆ. ಹತ್ತನೇ ತಾರೀಕಿಗೆ ಕ್ಲಾಸ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಮೂರು ತಿಂಗಳು ಇರ್ತೈತಿ ಇದು. ಮಾರ್ಚ್ ಹತ್ತು, ಏಪ್ರಿಲ್ ಹತ್ತು, ಮೇ ಹತ್ತು, ಮೇ ಹತ್ತನೇ ತಾರೀಕಿಗೆ ಕ್ಲಾಸ ಮುಗಿತಾವು. ಆಮೇಲೆ ಯಾರಿಗೆಲ್ಲ ನಮ್ಮ ಆನ್ಲೈನ್ ಕ್ಲಾಸ್ಗಳೇನು ಜಾಯಿನ್ ಆಗಿರಲ್ಲ ಅವ್ರಿಗೆ ಸರ್ಟಿಫಿಕೇಟ್ ಕೂಡ ನಾನು ಹತ್ತನೇ ತಾರೀಕಿನ ಒಳಗಾಗಿ ರೆಡಿ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಸರ್ಟಿಫಿಕೇಟ್ ಬೇಕಲ್ಲ ಅಂದ್ರೆ ನಮ್ಮ ಕ್ಲಾಸಿಗೆ ಜಾಯಿನ್ ಆದವರು, ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆದವರು ಸರ್ಟಿಫಿಕೇಟ್ ಯಾರಿಗೆಲ್ಲ ಬೇಕಲ್ಲ ಈ ವಿಡಿಯೋ ನೋಡ್ತಾ ಇದ್ರೆ ಸರ್ಟಿಫಿಕೇಟನ್ನು ನೀವು ನನಗೆ ಈ ನಂಬರ್ಗೆ ಮೆಸೇಜ್ ಮಾಡಿ ಸರ್ಟಿಫಿಕೇಟ್ ಬೇಕ್ರಿ ನಾನು ನಿಮ್ಮ ಸ್ಟೂಡೆಂಟ್ಸ್ ಅಂತ ಹೇಳಿದರೆ ನಾನು ಖಂಡಿತ ನಿಮ್ಗೆ ಕಳಿಸ್ಕೊಡ್ತೀನಿ. ಅದು ಏನೇನೆಲ್ಲ ಬೇಕಲ್ಲ ಎಲ್ಲನೂ ಹೇಳ್ತೀನಿ. ಅವೆಲ್ಲ ಕಳಿಸ್ಕೊಟ್ರಿ ಅಂತಂದ್ರೆ ನಾನು ಸರ್ಟಿಫಿಕೇಟ್ ಕೂಡ ನಿಮ್ಗೆ ಕಳಿಸ್ಕೊಡ್ತೀನಿ. ಸರ್ಟಿಫಿಕೇಟ್ ಫೀಸ್ ಅನ್ನೋದು ಆರುನೂರ ಐವತ್ತು ರೂಪಾಯಿ ಅದ. ಅದೇನು ಫೋಟೋ ತೊಗೋಬೇಕು, ಆಮೇಲೆ ಇನ್ನು ಕೆಲವೊಂದು ಪ್ರೊಸೀಜರ್ ಅದ, ಅವೆಲ್ಲ ಮುಗಿಸ್ಕೊಂಡು ನಾನು ನಿಮ್ಗೆ ಕಳಿಸ್ಕೊಡ್ಬೇಕಾದ್ರೆ ಆರುನೂರ ಐವತ್ತು ರೂಪಾಯಿ ಅದ್ರದ್ದು ಚಾರ್ಜ್ ಆಗ್ತದೆ. ನೋಡಿರಿ ಫ್ರೆಂಡ್ಸ, ಇಷ್ಟೆಲ್ಲ ನಾನು ಹೇಳೀನಿ. ಯಾಕಂದ್ರೆ ಆರಾಮ್ಸೆ ಕಾಲ ಕಳೆಯೋಕ್ಕಿಂತ ಬೇಸಿಗೆ ಸೂಟಿ ಒಳಗೆ ಹೊಲಿಗೆ ಕಲೀರಿ, ಕಲಿತು ನಿಮ್ಮ ಕಾಲ ಮೇಲೆ ನೀವು ನಿಂದ್ರಿ. ಯಾಕಂದ್ರೆ ಎಷ್ಟೋ ಜನ ನಮ್ಮ ಕ್ಲಾಸ್ ಒಳಗೆ ಜಾಯ್ನ್ ನಮ್ಮ ಕೋರ್ಸಿಗೆ ಜಾಯ್ನ್ ಆದವರು ಈಗ ಮಹಿಳೆಯರು ಸ್ವಾವಲಂಬಿಯಾಗಿ ತಿಂಗಳಿಗೆ ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ ದುಡಿಲಾಕತ್ತಾರ. ಅವರೆಲ್ಲ ಅಷ್ಟೇ ನನಗೆ ಮೆಸೇಜ್ ಹಾಕ್ತಾರೆ, ಮೇಡಮ್ ರೀ ನಿಮ್ಮ ಪುಣ್ಯದಿಂದ ನಾನು ಕಲ್ತೀನಿ, ನಾನು ತಿಂಗಳಿಗೆ ಏನಿಲ್ಲ ಅಂದರೂ ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ ಅರ್ನ್ ಮಾಡಾಕತ್ತೀನಿ, ಅಂದ್ರೆ ಗಳಿಸ್ತಾ ಇದ್ದೀನಿ, ಎಲ್ಲ ನಿಮ್ಮ ಆಶೀರ್ವಾದ ಅಂತೇಳಿ ನನಗೆ ಮೆಸೇಜ್ ಹಾಕಿರ್ತಾರೆ. ತುಂಬ ಖುಷಿ ಆಗ್ತದೆ, ನಾನು ಕಲಿಸ್ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು. ಯಾಕಂದ್ರೆ ಈಗ ಇಷ್ಟೆಲ್ಲ ಜನ ನನ್ನ ಸುಮಾರು ಒಂದು ಐದುನೂರು ಜನ ಕಲ್ತಾರ ನನ್ನ ಸ್ಟೂಡೆಂಟ್ಸ್ ಏನದ ನನ್ನ ಕೋರ್ಸ್ ಒಳಗೆ.
ಒಂದು ಐದುನೂರು ಜನ ಕಲ್ತಾರ, ಎಲ್ಲರಿಗೂ ಕೂಡ ಸದುಪಯೋಗ ಮಾಡ್ಕೊಂಡಾರ, ಎಲ್ಲರಿಗೂ ಒಳ್ಳೇದಾಗಲಂತೆ ಕೇಳ್ಕೊತೀನಿ. ಆಮೇಲೆ ಸುಮಾರು ಒಂದು ಐದುನೂರು ಜನ ಏನು ನೀವು ಫೀಸ್ ಕೊಟ್ಟಿರಲ್ಲ ನನಗೆ, ಆ ಫೀಸ್ ನನ್ನ ಹತ್ರ ಉಳಿದಿಲ್ಲ. ಬಟ್ ನಾನು ಕಲ್ ನಾನು ಕಲಿಸಿದಂಥ ವಿದ್ಯೆಗಳು ನಿಮ್ಮ ತಲೆ ಒಳಗಿರ್ತದೆ. ನೀವು ಲೈಫ್ ಲಾಂಗ್ ನೀವು ಸಾಯುತ್ತೆ ಆ ವಿಡ್ ಆ ವಿದ್ಯೆ ಅನ್ನೋದು ಇದ್ದೇ ಇರ್ತದೆ. ನೀವು ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋದೇ ನನ್ನ ಆಸೆ ಫ್ರೆಂಡ್ಸ್. ನೋಡಿರಿ, ಸೋಮವಾರ ದಿವಸ ಹತ್ತನೇ ತಾರೀಕಿನ ತನಕ, ಅಂದರೆ ಸೋಮವಾರ ಹತ್ತನೇ ತಾರೀಕಿಗೆ ನಮ್ಮ ಎಲ್ಲ ಕೋರ್ಸಸ್ಗಳು ಆನ್ಲೈನ್ ಅಂದರೆ ರೆಕಾರ್ಡೆಡ್ ವೀಡಿಯೋಸ್ಗಳು ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಜಾಯಿನ್ ಆಗುವಂಥ ಇಚ್ಛಾದ ಪಟ ಪಟ ಬೇಗ ಬೇಗನೆ ಜಾಯಿನ್ ಆಗ್ರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.